ಹೇಳಿ ಸರ್.
ನಮ್ಮ ಧರ್ಮಸ್ಥಳದ ಉಳಿತಾಯ ಕೊಡ್ತಿಲ್ಲ ಸರ್ ಅವ್ರು ನಮಗೆ.
ಉಳಿತಾಯ ಕೊಡ್ತಾ ಇಲ್ವಾ?
ಇಲ್ಲ ಸರ್, ನಮ್ಮ ಸಾಲ ತೀರೋ ಎರಡು ವರ್ಷ ಆಗಿದೆ.
ಹಾಂ.
ನಾವು ಉಳಿತಾಯ ಒಂದು ಒಂದು ಹದಿಮೂರು ವರ್ಷ ಕಟ್ಟಿದ್ದೀವಿ, ಹದಿಮೂರು ಹದಿನಾಲ್ಕು ವರ್ಷ ಕಟ್ಟಿದ್ದೀವಿ.
ಹ್ಞೂ.
ನಮಗೆ ಸಾಲ ಬೇಡ, ನಮ್ಮ ಉಳಿತಾಯ ಕೊಡಿ ಅಂತ. ನಮ್ಮ ತಾಯಿಯವ್ರದ್ದು ಕೊಡ್ತಿಲ್ಲ, ನಮ್ಮ ಮಿಸ್ಸಸ್ಸರ್ದು ಕೊಡ್ತಿಲ್ಲ ಸರ್ ಅವರು. ಕೇಳಿದ್ರೆ ಅದು ಇದು ಕತೆ ಹೇಳ್ತಾರೆ, ಅವ್ರು ಕಟ್ಟಿಲ್ಲ ಇವ್ರು ಕಟ್ಟಿಲ್ಲ, ಎಲ್ಲ ಕಟ್ತೀವಿ.
ಹೌದಾ?
ಅವ್ರು ಕಟ್ಟೋರು ಕಟ್ತಾರೆ, ಅವ್ರದ್ದು ಅವ್ರು ಕ ಇನ್ನೊಬ್ರು ಕಟ್ಟಬೇಕು, ಬೇರೆ ನಿಮ್ಮ ಜೊತೆಗೆ ಸಂಘ ಇದ್ದಾರಲ್ಲ, ನೀವು ಸೈನ್ ಹಾಕಿರೋದು, ಅವ್ರು ಕೊಟ್ಟಿದ ಮೇಲೆ ಕೊಡ್ತೀವಿ, ಇಲ್ಲ ಇಲ್ಲ ಕೊಡಲ್ಲ.
ಏನಂತ ಏನಂತಾರೆ ಕೇಳಿದ್ರೆ? ಹಾಂ.
ಅವ್ರು ಕಟ್ಟಿಸ್ರಿ ಕೊಡ್ತೀವಿ ನಿಮ್ಮ.
ಹೌದಾ? ಹಂಗಾರೆ ಜೀವನದಲ್ಲಿ ಕೊಡಲ್ಲ ಹಂಗಾರೆ ನಿಮಗೆ ಅವರು?
ಇಲ್ಲ ಕೊಡಲ್ಲ ಸರ್. ನಾನು ಎಷ್ಟು ಗಾಡಿ ಸರ್, ಒಂದು ಒಂದು ಸಿಕ್ಸ್ ಮಂತಿಂದ ಕೇಳ್ತಾ ಇದ್ದೀನಿ ಅವ್ರನ್ನ, ಉಳಿತಾಯ ಕೊಡಿ ಉಳಿತಾಯ ಕೊಡಿ ಅಂತ.
ಹಾಂ.
ಬರ್ರೇ ಇದೆ ಹೇಳ್ತಾ ಇದ್ದಾರೆ ಸರ್. ನೀವು ಸೋಮವಾರ ಬರ್ತೀನಿ ಅಂದರೆ ನಮ್ಮ ಆಫೀಸ್ ಹತ್ರ ಇದೆ ಹೊಸಕೆರೆಯಲ್ಲಿ,
ಹ್ಞೂ.
ಅಲ್ಲಿ ಬರ್ತೀನಿ ಅಂದರೆ ಬೇಕಾದ್ರೆ ನಾನು ಅದು ವೀಡಿಯೋ ಮಾಡಿಸ್ಕೊಡ್ತೀನಿ ಸರ್. ಅವ್ರು ನಂಗೆ ಎಷ್ಟು ಬೇಜಾರಾಗಿದೆ ಸರ್, ಅಷ್ಟು ಉಳಿತಾಯ.
ಎಲ್ಲಿರೋದು ಇದು?
ಹೊಸಕೆರೆ, ಮಧುಗಿರಿ ತಾಲೂಕು ಹೊಸಕೆರೆ.
ಓ, ಮಧುಗಿರಿ. ಮಧುಗಿರಿಯಿಂದ ಇಷ್ಟೊಂದು ಕಂಪ್ಲೇಂಟ್ ಬರ್ತವೆ.
ಹಾಂ, ಮಧುಗಿರಿ ತಾಲೂಕು. ಅವ್ರು ಕೊಡ್ತಿಲ್ಲ ಸರ್, ಇನ್ನೇನು ಮಾಡ್ತೀನಿ ಸರ್ ಅವ್ರ ಹತ್ರ.
ಈಗ ಎಷ್ಟು ವರ್ಷ ಆಯಿತು ನೀವು ಸಂಘಕ್ಕೆ ಸೇರಿಕೊಂಡು?
ನಮ್ಮ ತಾಯಿಗೆ ಏಜ್ ಆಗಿದೆ ಅರವತ್ತು ವರ್ಷ,
ಅಲ್ಲ, ಸಂಘಕ್ಕೆ ಸೇರಿ ಎಷ್ಟು ವರ್ಷ ಆಯಿತು?
ಹದಿಮೂರು ವರ್ಷ ಆಗಿದೆ.
ಅಲ್ಲಿ ಎಲ್ಲವನ್ನು ಕೂಡ ಕಟ್ಕೊ ಬಂದ್ರಿ ಇಂಟ್ರೆಸ್ಟ್ ಸಮೇತ?
ಇಂಟ್ರೆಸ್ಟು ಎಲ್ಲ ಪೂರ್ತಿ ಸಾಲನೇ ತೀರ್ಸಾಕಿದ್ದೀವಿ ಸರ್ ತಗೊಂಡು. ನಮ್ಮ ಅಮ್ಮನೂ ಒಂದು ಒಂದು ಎಂಬತ್ತು ಸಾವಿರ ರೂಪಾಯಿ ಸಾಲ ತಗೊಂಡು ತೀರ್ಸಾಕಿದ್ದೆ, ನಾವು ಒಂದು ಐವತ್ತು ಸಾವಿರ ತಗೊಂಡು ತೀರ್ಸಾಕಿದ್ದೀವಿ.
ಹಾಂ, ಮ ಈ ಹ್ಞೂ ಮತ್ತೆ ಯಾಕೆ ತಗೊಳ್ಳಿಲ್ಲ ಸಾಲ?
ತೀರ್ಸಾಕಿ ನಮ್ಮ ಉಳಿತಾಯ ನಮ್ಗೆ ಕೊಡಿ ಅಂದರೆ ಬೇರೆ ಯಾರೋ ತಗೊಂಡಿದ್ರಲ್ಲ ಸಂಘದಲ್ಲಿ, ಅವ್ರು ಯಾರೋ ಕಟ್ತಿಲ್ಲ, ಅದಕ್ಕೆ ನಿಮ್ಗೆ ನಿಮ್ಗೆ ಕೊಡಲ್ಲ ಅಂತ, ಉಳಿತಾಯ ಕೊಡಲ್ಲ ಅಂತ ಹೇಳಿ.
ಅವ್ರು ಯಾರು ಕಟ್ಟಲಿಲ್ಲ ಅಂದ್ರೆ ನಿಮ್ಗೆ ಕೊಡಲ್ಲ ಅಂತಂದ್ರ?
ಹ್ಞೂ ಕೊಡ ಹಾಂ ಹಂಗೆ.
ಆ ರೈಟಿಂಗಲ್ಲಿ ಕೊಡಕ್ಕೆ ಹೇಳಿ,
ಹ್ಞೂ ಸರಿ ಸರ್, ಆ ಬುಕ್ ನನ್ನ ಹತ್ರ ಇದೆ.
ರೈಟಿಂಗಲ್ಲಿ ಕೊಡಕ್ಕೆ ಹೇಳಿ ಅವ್ರಿಗೆ.
ಹಾಂ.
ಅದಪ್ಪ, ನಿಮ್ಮ ಕಾನೂನು ಬರೀ ಬಾಯಿ ಮಾತಲ್ಲಿ ಮಾತ್ರ ಇದೆ, ನನ್ಗೆ ಯಾವುದು ಪೇಪರ್ಸಲ್ಲಿ ಇಲ್ಲ.
ಹ್ಞೂ ಹ್ಞೂ
ಇವಾಗ ನಾನು ಮೋಸ ಮಾಡಿದ್ರು ಕೂಡ ನೀವು ಕೋರ್ಟ್ಗೆ ಹೋಗಿ, ನೀವು ಮೋಸ ಮಾಡಿದ್ರು ನಾನು ಕೋರ್ಟ್ಗೆ ಹೋಗ್ಬೇಕಲ್ವಾ?
ಹ್ಞೂ
ಅದೇನಾಗಿದೆ ಅದು ರೈಟಿಂಗಲ್ಲಿ ಬರ್ಕೊಡಿ. ನನಗೆ ಗೊತ್ತಿಲ್ಲ, ನೀವು ತಗೋಬೇಕಾದ್ರೆ ನನಗೆ ಗೊತ್ತಿಲ್ಲ, ನಾನು ದಡ್ಡ, ಈಗ ಬುದ್ಧಿವಂತ ಆಗಿದ್ದೀನಿ, ನಂಗೆ ರೈಟಿಂಗಲ್ಲಿ ಬರ್ಕೊಡು ಅಂತೇಳಿ ಅಷ್ಟೇ.
ಹ್ಞೂ
ಅವ್ರು ಏನು ಹೇಳ್ತಾರೆ ಅದನ್ನು ರೈಟಿಂಗಲ್ಲಿ ಬರ್ಸ್ಕೊಳ್ಳಿ ಸರ್.
ಸರಿ ಸರ್.
ನಮ್ಗೆ ಅದೇ ಸಾಕ್ಷಿ ಬೇಕಾಗಿರೋದು ನಮಗೆ.
ಹ್ಞೂ
ಯಾಕೆ ಧರ್ಮಸ್ಥಳ ಸಂಘದಲ್ಲಿ ಮೋಸ ಇಲ್ಲ, ದಗ ಇಲ್ಲ, ವಂಚನೆ ಇಲ್ಲ, ದ್ರೋಹ ಇಲ್ಲ, ನಮಕ್ ಹರಾಮ್ ಕೆಲಸ ಮಾಡಲ್ಲ, ದರೋಡೆ ಮಾಡಲ್ಲ ಅಂದರೆ ಈಗ ನಿಮ್ಮಂಥದ್ದು ಎಷ್ಟೋ ಲಕ್ಷ ಜನ ಇದ್ದಾರೆ.
ಹ್ಞೂ ಹ್ಞೂ
ಅಷ್ಟು ಲಕ್ಷ ಜನಕ್ಕೂ ಇದೇ ಥರ ಮೋಸ ಮಾಡಿ ಯಾವುದೋ ಒಂದು ಕೆರೆ ಕೊಟ್ಬಿಟ್ಟೆ, ಯಾವುದೋ ಒಂದು ದೇವಸ್ಥಾನ ಕೊಟ್ಬಿಟ್ಟೆ, ಯಾವುದೋ ಯಾರೋ ಗೊತ್ತಿಲ್ಲದ್ರೆ ಯಾರೋ ಒಬ್ರಿಗೆ ಪೆನ್ಷನ್ ಕೊಟ್ಬಿಟ್ಟು ಅದನ್ನ ಮಾತ್ರ ಹೈಲೈಟ್ ಮಾಡ್ತಾರೆ.
ಹೌದು ಸರ್, ಈಗ ನಮ್ಮದೇ.
ನಿಮ್ಮಂಥ ಮೋಸ ಹೋದವ್ರದ್ದು ವಿಷಯ ಮಾತ್ರ ಹೈಲೈಟ್ ಮಾಡಿದ್ರೆ ಬೋಳಿ ಮಕ್ಕಳ ಅದು ಇದು ಅಂತ ಬೈತಾರೆ.
ಹ್ಞೂ
ಅದು ನಮ್ಗಲ್ಲ, ನಿಮಗೆ ಬೈಯೋದು ಅದು.
ಹೌದು ಸರ್, ನಿಜಾನೇ. ಈಗ ನಮಗೆ ಸಾಲನೂ ಬೇಡ ನಮಗೆ.
ಹ್ಞೂ ನಾವು ಸುದ್ದಿ ಮಾಡಿದ್ರೆ ಬೈತಾರೆ, ಅದು ನಿಮಗೇನೆ ಬೈತ ಬೈಯೋದು ಅದು. ಅಮ್ಮನಂದ್ರೆ ಅದು ನಿಮಗೆ ಆಗುತ್ತೆ, ಯಾಕೆ ನೀವು ಪ್ರಾಬ್ಲಮ್ ಹೇಳ್ಕೊಂಡಿರ್ತಿಲ್ಲ ನನ್ನ ಹತ್ರ.
ಹಾಂ ಹೌದು ಹೌದು ಸರ್.
ಹಾಂ ಹ್ಞೂ ಈ ಥರ ಧರ್ಮಸ್ಥಳ ಸಂಘದಲ್ಲಿ ಈ ಥರನಾ?
ಅಲ್ಲ ಸರ್, ಈಗ ನಾನು ಅವ್ರಿಗೆ ಲೆಟ್ರ್ ಏನಾದರೂ ಹಾಕ್ ಬರ್ಕೊಡ್ಬೇಕು ಏನಾದರೂ ಅವ್ರಿಗೆ, ನಮ್ಗೆ ಉಳಿತಾಯ ಕೊಡಿ ಅಂತ?
ಅಲ್ಲ, ಅವ್ರಿಗೆ ಹೇಳಿ, ಅವ್ರಿಗೆ ಹೇಳಿ, ಇಲ್ಲಾಂದ್ರೆ ಒಂದು ಲೆಟ್ರ್ ನೀವು ಕೊಡಿ, ನನ್ನ ಎಷ್ಟು ವರ್ಷದ ಉಳಿತಾಯ ದುಡ್ಡು ಹೀಗಿದೆ, ಎಷ್ಟು ಇಷ್ಟು ಎಷ್ಟಾಯಿತು, ನನಗೆ ಅದು ದಯವಿಟ್ಟು ಅದನ್ನು ಕೊಡಿ ಅಂತ.
ಹ್ಞೂ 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 ಹ್ಞೂ
ಅದಕ್ಕೆ ಅವ್ರು ರಿಪ್ಲೈ ಕೊಡಲೇಬೇಕು.
ಹ್ಞೂ ಹ್ಞೂ ಹೌದು ಸರ್, ಹೌದು ಅದು ಹೌದು
ಕೊಡಲಿಲ್ಲ ಅಂತಂದ್ರೆ ಕಳ್ಳರು ಅಂತ ಅಲ್ವಾ? ಕಳ್ಳರು ಅಂದರೆ ನಾನು ಕಳ್ಳರು ಅಂತ ಹೇಳ್ಕೊಂಡು ಓಡಾಡೋಣ ಫ ನಾವು, ಸುಲಿಗೆ ಕೊಡು ಅಂತ ಹೇಳ್ಕೊಂಡು ಓಡಾಡೋಣ.
ಹೌದು ಸರ್.
ಯಾರಿಗೂ ಪೆನ್ಷನ್ ಪೆನ್ಷನ್ ಕೊಟ್ಟ ತಕ್ಷಣ ಅದನ್ನೇ ದೊಡ್ಡದಾಗಿ ದೊಡ್ಡದಾಗಿ ದೊಡ್ಡ ದೊಡ್ಡವನ್ನ ಕರ್ಸ್ಬಿಟ್ಟು ಇದು ಮಾಡ್ತಾರೆ.
ಹ್ಞೂ ಹ್ಞೂ ಹೌದು
ನಿಮ್ಮತ್ತೆ ಎಷ್ಟು ಲಕ್ಷ ಜನಕ್ಕೆ ಮೋಸ ಆಗಿರುತ್ತೆ ಇದು, ಎಷ್ಟು ಲಕ್ಷ ಕೋಟಿ ಆಯ್ತು ಹಂಗಾರೆ.
ಹೌದು ಸರ್.
ಹ್ಞೂ
ನಮ್ಮದು ನಮ್ಮ ತಾಯಿಯವ್ರದ್ದೇ ಸರ್, ಈಗ ಒಂದು ಮೂವತ್ತರ ಮೇಲಾಗಿದೆ.
ಹ್ಞೂ
ಮೂವತ್ತು ಸಾವಿರ ರೂಪಾಯಿ ಎಲ್ಲಿ ಸುಮ್ಮನೆ ಬರುತ್ತೆ ಅವ್ರಿಗೆ?
ವಿತ್ ಇಂಟ್ರೆಸ್ಟ್ ಸಮೇತ ಅವ್ರು ಎಷ್ಟು ಕೊಡ್ತಾರೆ, ಯಾವಾಗ ಕೊಡಬೇಕು, ಏನು ಕೊಡಬೇಕು, ಇದನ್ನೆಲ್ಲ ಒಂದು ಲೆಟರ್ ಬರ್ ಲೆಟರ್ ಹಾಕಿ ಅವ್ನಿಗೆ.
ಹ್ಞೂ Okay sir.
ಅದು ಅವ್ರು ಏನು ರಿಪ್ಲೈ ಮಾಡ್ತಾರೆ ಕೊಡಲಿ ಅವರು, ನಾನು ಕೊಡಕ್ಕೆ ಬರಲ್ಲ ಅಂತಲೇ ಕೊಡಲಿ, ಅಥವಾ ನಿಮ್ಮ ಗುಂಪಿನವರು ಕಟ್ಟಲಿ ಆಮೇಲೆ ಕೊಡ್ತೀನಿ ಅಂತಲೇ ಕೊಡಲಿ.
ಹ್ಞೂ
ಅಲ್ಲಿ ವೀರೇಂದ್ರ ಹೆಗಡೆ ಅವ್ರು ಸೈನ್ ಇರಬೇಕು.
ಹಾಂ ಹೌದೌದು. ಹಾಂ
ಅವರಲ್ವಾ ಅಧ್ಯಕ್ಷರು,
ಹಾಂ
ಅವ್ರು ತಾನೇ ಟ್ರಸ್ಟು. ಯಾರು ನೆನ್ನೆ ಮೊನ್ನೆ ಬಂದಂಥ ಎಸ್ ಪಿಗಳು ಯಾರೋ ಅಂತಲ್ಲ, ಸುಲಿಗೆ ಪ್ರತಿನಿಧಿಗಳು, ಅವರೆಲ್ಲ ಸೈನ್ ಹಾಕೋದು.
ಹ್ಞೂ ಅಲ್ಲ ಸರ್, ಈಗ ಅವ್ರು ಸೈನ್ ಹಾಕ್ಬೇಕಾದ್ರೆ ಅವ್ರು ಹಾಕಲ್ಲ, ಅವ್ರು ಎಲ್ಲಿದ್ದಾರೆ, ಅವ್ರೇನು ಬರ್ತಾರೆ ಇವಾಗ, ನಾವು ತಾನೇ ನಿಮ್ಗೆ ಸಾಲ ಕೊಡ್ತಿರೋದು ಅಂತ ಈ ಥರ ಮಾತಾಡ್ತಾರೆ ಸರ್ ಅವ್ರು ಕೇಳಿದ್ರೆ. ಈಗ ಈಗ ವೀರೇಂದ್ರ ಹೆಗ್ಗಡೆ ನಿಮ್ಗೆ ಸಾಲ ಕೊಟ್ಟಿರೋದು, ನಾವು ತಾನೇ ಸಾಲ ಕೊಡ್ತಿರೋದು, ಅವ್ರ ಸೈನ್ ಏನಕ್ಕೆ, ಅವರೆಲ್ಲ ಏನಕ್ಕೆ ಈ ಥರ ಕಹಾನಿ ಹೇಳ್ತಾರೆ ನಮಗೆ.
ಯಾರು ಬರ್ತಾರೆ ಅಂತಂದರೆ ಆಯಿತು, ನೀನೇ ಬರ್ಕೊಡು, ವಿಡಿಯೋ ಮಾಡ್ಕೋತೀನಿ, ನೀನು ಬರ್ಕೊಡು, ಆ ವಿಡಿಯೋನ ಕೂಡ ಮಾಡ್ಕೊಳ್ಳಿ. ಈ ಸಂಘ ಯಾರ್ದು?
ಓಕೆ ಸರ್.
ದುಡ್ಡು ಕೊಟ್ಟಿರೋದು ಯಾರು? ಯಾರಪ್ಪನ ದುಡ್ಡು ಅಂತ ಇದು?
ಹಾಂ
ವೀರೇಂದ್ರ ಹೆಗಡೆ ಅವ್ರ ಸಂಘ ಅಂತ ಹೇಳ್ತಾರಾ ಅಥವಾ ನಿನ್ನೆ ಮೊನ್ನೆ ಹಳ್ಳಿಲಿ ಬತ್ತಲ್ಲ ಎಸ್ ಪಿ ಅವರು, ಅವ್ರ ಸಂಘ ಅಂತ ಹೇಳ್ತಾರಾ ಇದನ್ನ?
ಹ್ಞೂ
ದುಡ್ಡು ಕೊಟ್ಟಿರೋದು ಯಾರಪ್ಪನ ದುಡ್ಡು ಇದು? ಯಾ ಎಲ್ಲಿಂದ ಬಂದಿದೆ ದುಡ್ಡು?
ಹ್ಞೂ
ಬ್ಯಾಂಕಿಂದ ಬಂದಿದ್ಯಾ? ವೀರೇಂದ್ರ ಹೆಗಡೆ ಅವ್ರ ಅವ್ರ ಅಕೌಂಟಿಂದ ಬಂದಿದ್ಯಾ?
ಹಾಂ
ಅವ್ರ ಟ್ರಸ್ಟಿಂದ ಬಂದಿದ್ಯಾ?
ಹ್ಞೂ
ಹಂಗಾರೆ ಅವ್ರ ದುಡ್ಡು ನೀವು ಹೆಂಗ್ ಬೇಕಾದ್ರೂ ಕೊಟ್ಕೋಬೋದಾ ನೀವು?
ಹ್ಞೂ
ಹ್ಞೂ ಏನು ಸರ್,
ಕರೆಕ್ಟ್. ಹೌದು ಹೌದು ಸರ್.
ವೀರೇಂದ್ರ ಹೆಗಡೆ ಅವ್ರು ಕೊಟ್ಟಿದ್ದಾರೆ ಅಂದಮೇಲೆ ಅಲ್ಲ, ಅವ್ರು ಕೊಟ್ಟಿಲ್ಲ ಅಂತಾನೆ ಬರ್ಕೊಡ್ಲಿ ಹಂಗಾರೆ? ಇದಕ್ಕೆಲ್ಲ ದುಡ್ಡು ನಾನೇ ಜವಾಬ್ದಾರಿ ಅಂತ ಬರ್ಕೊಡ್ಲಿ?
ಹ್ಞೂ ಹ್ಞೂ ಕರೆಕ್ಟು ಸರ್.
ಏನೇನೋ ಬಾಯಿ ಮಾತು ಮಾತಾಡೋದು ಬೇಡ. ನಾವೇನೋ ಸುದ್ದಿ ಮಾಡಿದ್ರೆ ನಿಮಗೆ ಬೈತಾರೆ, ನೀವು ಹಂಗೆ ಹುಟ್ಟಿದ್ದೀರಾ ಹಿಂಗೆ ಹುಟ್ಟಿದ್ದೀರಾ ಬೋಳಿ ಮಕ್ಕಳು ಈ ಥರ ಎಲ್ಲ ಬೈತಾರೆ.
ಹ್ಞೂ
ಈ ಇಷ್ಟೊಂದು ನೀಚರ ವೀರೇಂದ್ರ ಹೆಗಡೆ ಅವರ ಚೀಲಗಳು ಸಂಘದವರು.
ಹಾಂ ಹಾಂ ಹಾಂ
ಹಾಂ, ನಿಮ್ಮ ಪರವಾಗಿ ದನಿ ಎತ್ತದೆ ತಪ್ಪ ಇವರೇ. ನಾವು
ಹೌದು ಹೌದು
ಎಷ್ಟು ಜನ ಹೋಗ್ಲಿ ಸಂಘದಲ್ಲಿ ಕಟ್ಟೋದನ್ನು ಬಿಟ್ಟಿದ್ದಾರೆ?
ಸರ್. ಅವ್ರು ಸುಮಾರು ತಿಂಗಳಿಂದ ಕಟ್ತಾರೆ ಸರ್. ಆಗಲೇ news ಆಯ್ತಲ್ಲ ಎಲ್ಲ ಕಡೆನೂ, ಬಡ್ಡಿ ಇಲ್ದಂಗೆ ದುಡ್ಡು ಕಟ್ಟಿ ತಗೊಂಡ್ರೆ ಕಟ್ಟಂಗಿಲ್ಲ ಅಂತ.
ಹ್ಞೂ
ಆಗ್ಲಿಂದನೂ ಜನ ಯಾರು ಕಟ್ತಾ ಇಲ್ಲ, ನಮ್ಮ ಸಂಘದಾಗಿರೋ ಬೇರೆಯವರು.
ಯಾರಿಗೂ ನೋಟಿಸ್ ಬಂದಿಲ್ಲ,
ಇಲ್ಲ, ಯಾರಿಗೂ ಏನು ನೋಟಿಸ್ ಬಂದಿಲ್ಲ, ಯಾರಿಗೂ ಏನು ಇಲ್ಲ, ಯಾರನ್ನೂ ಕರ್ಕೊಂಡು ಹೋಗಿಲ್ಲ, ಅವ್ರು ಯಾರು ಕಟ್ಟೂ ಇಲ್ಲ.
ಯಾರನ್ನೂ ಕೋರ್ಟ್ ಕೋರ್ಟ್ ಕರ್ಕೊಂಡು ಹೋಗಿಲ್ಲ.
ಆಗಲೇ ಒಂದು ನಾಲ್ಕೈದು ತಿಂಗಳು ಆಗೋಯ್ತು.
ಅದಷ್ಟೇ ಕತೆ, ಅವ್ರದ್ದಷ್ಟೇ ಕತೆ. ಈಗ ಗೊತ್ತಾಯ್ತಾ? ಲೀಗಲ್ ಆಗಿದ್ರೆ ಕೋರ್ಟ್ಗೆ ಹೋಗೋರು ಕರ್ಕೊಂಡು.
ಹ್ಞೂ
ಆಯ್ತಪ್ಪ ಹೋಗ್ಲಿ, ಪಾಪ ಅಪ್ಪ ನಮ್ಮ ಧರ್ಮಸ್ಥಳದಿಂದ ದಾನ ಮಾಡಿ ಅಂತ ಬಿಟ್ಬಿಡ್ಲಿ, ಮತ್ತೆ ಸುಮ್ಮನಾಗ್ಬಿಡ್ಲಿ.
ಹ್ಞೂ
ಯಾರ್ಯಾರಿಗೂ ಈಗ ಊರಲ್ಲಿ ಏನು ಒಂದು ದೇವಸ್ಥಾನಕ್ಕೆ ಎಷ್ಟಪ್ಪ ಒಂದ್ ಎರಡು ಲಕ್ಷ ಮೂರು ಲಕ್ಷ ಆಗತ್ತಾ?
ಹ್ಞೂ
ಆಯ್ತು, ಅದೇ ಊರಲ್ಲಿ ಎಷ್ಟು ಲಕ್ಷ ಲೂಟಿ ಮಾಡಿರ್ತಾರೆ ಇವರು, ಎಷ್ಟು ವರ್ಷದಿಂದ ಲೂಟಿ ಮಾಡ್ತಾ ಇದ್ದಾರೆ?
ಹ್ಞೂ
ಒಂದ್ ದೇವಸ್ಥಾನ ಕಟ್ಟಿ ಮಾತ್ರಕ್ಕೆ ನೀವು ಅಷ್ಟೊಂದಾ?
ಹ್ಞೂ ಕರೆಕ್ಟ್.
ಯಾಕೆಂದ್ರೆ ದೇವಸ್ಥಾನದ ಮುಖ ತೋರಿಸ್ಕೊಂಡು ನಿಮ್ಗಳ ಹತ್ರ ದಿನ ಸುಲಿಗೆ ಮಾಡೋದು, ದಿನ ಬಡ್ಡಿ ಅಲ್ವಾ ಅದು?
ಹ್ಞೂ
ಮತ್ತೆ ನಿಮ್ಮಂಥ ಲಕ್ಷಾಂತರ ಜನ ದುಡ್ಡು ಮೂವತ್ತು ಮೂವತ್ತು ಸಾವಿರ ಅಂತ ಇಟ್ಕೊಳ್ಳಿ, ಬೇಡ ಒಂದು ಇಪ್ಪತ್ತು ಸಾವಿರ ಅಂತ ಇಟ್ಕೊಳ್ಳಿ, ಎಷ್ಟು ವರ್ಷದಿಂದ ಕಟ್ತಾ ಇದ್ರೆ ಏನಾಯ್ತು ಆ ದುಡ್ಡುಗಳೆಲ್ಲ? ಅದು ಲೆಕ್ಕ ಬೇಡವಾ?
ಹ್ಞೂ ಹ್ಞೂ
ದೇವಸ್ಥಾನ ಕೊಟ್ಟಿದ್ದೀನಿ, ಕೆರೆ ಕೊಟ್ಟಿದ್ದೀನಿ ಅಂತ ಅಂದ್ಬಿಟ್ರೆ ನೀನು ಜನಗಳನ್ನ ನೆಮ್ಮದಿಯಾಗಿ ಬದುಕಕ್ ಬಿಟ್ಟಿಲ್ಲ ನೀನು.
ಹ್ಞೂ ಹೌದು.
ಮತ್ತೆ ಯಾರು ಕೊಟ್ಕೊಂಡು ಏನು ಪ್ರಯೋಜನ?
ಹ್ಞೂ
ನಿಮ್ಮಂಥವ್ರದ್ದು ಕೂಡ ಪ್ರಾಬ್ಲಮ್ ಇರೋದು ಹೈಲೈಟ್ ಮಾಡ್ತಾ ಇದೀನಲ್ಲ, ನಿಮ್ಗೆ ಬಂದು ನಿಮ್ಮ ನಂಬರ್ ಇಸ್ಕೊಂಡು ಏನು ಸರ್ ನಿಮ್ಮ ಪ್ರಾಬ್ಲಮ್ಮ, ಮೀಡಿಯಾಗೆ ಯಾಕೆ ಫೋನ್ ಮಾಡಿದ್ರೆ, ಅದೇನು ಹೇಳಿ ಸರ್ ನಾನು ಸಾಲ್ವ್ ಮಾಡ್ತೀನಿ ಅಂತ ಹೇಳ್ಬೇಕಲ್ವಾ?
ಹ್ಞೂ ಹೌದು.
ಮತ್ತೆ ಅದು ಬಿಟ್ಟು ನೀವು ಕಂಪ್ಲೇಂಟ್ ಮಾಡಿದ ತಕ್ಷಣ ನಿಮ್ಗೆ ಬೈದ್ಬಿಟ್ರೆ
ಹ್ಞೂ ಸರ್ ಈಗ ಅವ್ರಿಗೆ ನಾವು ಲೆಟ್ರ್ ಕೊಟ್ಟು ಮತ್ತೆ
ಹೋಗ್ಲಿ, ನಿಮ್ಗೆ ಕರೆಕ್ಟಾಗಿ ಇಂಟ್ರೆಸ್ಟ್ ಇಂಟ್ರೆಸ್ಟ್ ಎಲ್ಲ ಕಟ್ಟಿದ್ರಾ ಅಲ್ಲ? ಸರಿ, ಎಲ್ಲ ಲೆಕ್ಕ ಸರಿಯಾಗಿದೆಯಾ?
ಎಲ್ಲ ಕರೆಕ್ಟ್ ಐತೆ ಸರ್. ನಮ್ಮ ಸಾಲನೇ ಫುಲ್ ತೀರೋಗಿ ಒಂದು ವರ್ಷದ ಮೇಲೆ ಎರಡು ವರ್ಷ ಆಗೈತೆ.
ಹ್ಞೂ. ಇನ್ಶೂರೆನ್ಸು
ನಮ್ಮ ಸಾ ಇಲ್ಲ, ನಾವು ಇನ್ಸೂರೆನ್ಸ್ ಏನು ಮಾಡ್ತಿಲ್ಲ ಸರ್.
ಸದ್ಯ ಒಂದು ಲಕ್ಷದ ಒಳಗಡೆ ಅಲ್ವಾ ಇದು ತೊಗೊಂಡಿದ್ದು ನೀವು?
ನಾವು ಒಂದು ಲಕ್ಷದೊಳಗೆ ನಾವೇನು ಅವತ್ತು ನಮ್ಮ ನಮ್ಮ ಬೇರೆ ಇನ್ಸೂರೆನ್ಸ್ ಎಲ್ಲ ಇದ್ವಲ್ಲ, ನಮ್ಮ ಪರ್ಸನಲ್, ಅದಕ್ಕೆ ನಮಗೇನು ಬೇಡ, ಅವ್ರು ಮಾಡ್ತೀರಿ ಮಾಡ್ತೀರಿ ಅಂತ ಒತ್ತಾಯ ಮಾಡೋರು.
ಹ್ಞೂ ಹ್ಞೂ
ಬಟ್ ನಮಗೇನು ಬೇಡ, ನಮ್ಮ ಹತ್ರ ಇದೆ ಸುಮ್ಮನೆ ನಮಗೇನಕ್ಕೆ ಅಂತೇಳಿ ನಾವು ಸುಮ್ಮನೆ ಆಗಿದ್ವಿ.
ಹ್ಞೂ ಅದೇ ಒಂದು ಲಕ್ಷದ ಮೇಲಾದ್ರೆ ಅವ್ರು ಮಾಡಿಸ್ತಾರೆ.
ಇರಲಿ ಅಂತ ಸೇರ್ಕೊಂಡ್ವಿ. ಹಾಂ, ಇಲ್ಲ ಸರ್, ನಾವು ತಗೊಂಡಿಲ್ಲ ಇನ್ಸೂರೆನ್ಸನ್ನು.
ಸ್ಟಾರ್ಟಿಂಗ್ ಎಷ್ಟು ಕಟ್ಕೊಂಬಂದ್ರೆ ಎಷ್ಟು ದುಡ್ಡು ಕೊಟ್ಟರು ಸಾಲ?
ಹತ್ತು ಸಾವಿರನೇನೋ ಕೊಟ್ಟಿದ್ರು ಸರ್ ಅವರು ಸ್ಟಾರ್ಟಿಂಗ್.
ಓಕೆ, ಹತ್ತು ಸಾವಿರ ಕೊಟ್ಟರು. ಅದಾದಮೇಲೆ ನೀವು ಕಟ್ಕೊಂಡು ಬರ್ತಾ ಹೋದ್ರಿ.
ಹ್ಞೂ ಹಾಂ, ತೀರಿಸಿದ್ವಿ.
ಎಷ್ಟು ಅದಾದ್ಮೇಲೆ ಎಷ್ಟು ಸಾವಿರ ಎಷ್ಟು ಸಾವಿರ ಕೊಟ್ಟರು?
ಒಂದು ಮೂವತ್ತು ಕೊಟ್ಟರು,
ಆಮೇಲೆ
ಐವತ್ತು ಕೊಟ್ಟರು ಅಷ್ಟೇ ನಾವು ತಗೊಂಡಿಲ್ಲ.
ಐವತ್ತು.
ಹಾಂ, ನಮ್ಮ ತಾಯಿಯವ್ರಿಗೆ ಫಸ್ಟು ಹತ್ತು ಕೊಟ್ಟರು, ಆಮೇಲೆ ಇಪ್ಪತ್ತು ಕೊಟ್ಟರು, ಆಮೇಲೆ ಎಂಬತ್ತು ಸಾವಿರನೋ ತೊಂಬತ್ತು ಸಾವಿರನೋ ಕೊಟ್ಟರು.
ಸೊ ಹ್ಞೂ
ನಾವು ನಮ್ಮ ತಾಯಿಯವರು ತೀರ್ಸಾಗಿದ್ದು, ನಮ್ಮ ತಾಯಿಯವ್ರಿಗಾಗಲೇ ಏಜ್ ಆಗಿದೆ, ಅರವತ್ತೊಂದು ಅರವತ್ತೊಂದು ವರ್ಷ.
ಹ್ಞೂ
ನಮ್ಮ ತಾಯಿಯವ್ರು ಉಳಿತಾಯ ಕೇಳಿದ್ರು ಅವ್ರದ್ದೆಲ್ಲ ಕಟ್ಲಿಕ್ಕೆ ಕೊಡ್ತೀವಿ, ಅವರೆಲ್ಲ ಕಟ್ಲಿಕ್ಕೆ ಕೊಡ್ತೀವಿ ಅಂತ. ನಮ್ಗೆ ಲೋನು ಬೇಡ, ನಮ್ಮ ತಾಯಿಯವ್ರು ಹೇಳ್ತಾರೆ ಏಜ್ ಆಗಿದೆ, ನಾನು ದುಡಿಯೋಕ್ಕಾಗಲ್ಲ, ನಮ್ಗೆ ಏನು ಬೇಡ ಲೋನು ಅಂದರೆ ಅವರೆಲ್ಲ ಕಟ್ಟೋವರೆಗೂ ನಿಮ್ಮ ಉಳಿತಾಯ ಕೊಡಲ್ಲ ಅಂತಾರೆ.
ಹ್ಞೂ ಈಗ ಅವರೆಲ್ಲ ಯಾಕೆ ಕಟ್ಟಿಲ್ಲ ಅಂತಂದರೆ ಅವ್ರು ಲೆಕ್ಕ ಕೊಟ್ಟಿಲ್ಲ ಅಂತ ಅಷ್ಟೇ.
ಹಾಂ ಹೌದು.
ಹ್ಞೂ, ಅವ್ರು ಲೆಕ್ಕ ಕೊಟ್ಟಿಲ್ಲ, ಅದರಿಂದ ಅವ್ರು ಕಟ್ಟೋವರೆಗೂ ನಾವು ದುಡ್ಡು ಕೊಡಲ್ಲ ಅಂತ ಅವ್ರು ರೈಟಿಂಗಲ್ಲಿ ಬರ್ಕೊಡಕ್ಕೆ ಹೇಳಿ.
ಹ್ಞೂ
ಅವ್ರು ಏನಿದ್ರು ಬಾಯಿ ಮಾತಲ್ಲಿ ಬೇಡ ಸರ್, ನಂಗೆ ರೈಟಿಂಗಲ್ಲಿ ಬರ್ಕೊಡಕ್ಕೆ ಹೇಳಿ.
ಹೌದು.
ಲೆಟರ್ ಹೆಡ್ಡಲ್ಲಿ ಅಲ್ಲಿ ವೀರೇಂದ್ರ ಹೆಗ್ಗಡೆ ಅವ್ರು ಸೈನ್ ಇರಬೇಕಲ್ಲಿ, ಯಾಕೆಂದರೆ ಅವ್ರದ್ದೇ ಸಂಸ್ಥೆ ಇದು.
ಹಾಂ. ಹ್ಞೂ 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 ಅದೇ ಅದೇ ಅವ್ರ ಸೈನ್ ಬೇಕು, ಅವ್ರ ಸೈನ್ ಬೇಕಂದ್ರೆ ಅವ್ರು ಏನಂತಾರೆ, ಅವ್ರೇನು ಬಂದು ಅವ್ರು ಅದು ಇದು ಅಂತಾರೆ.
ಹ್ಞೂ ನೀನು ನಿಮ್ಮ
ಇವ್ರು ಯಾರ್ದಾನ ಇಲ್ಲೇ ಹಾಕ್ಸ್ಕೊಂಡ್ರೆ ಆಗಲ್ಲ, ಅವ್ರದ್ದೇ ನಾವು ಸಂಘದಾಗಿರೋದು. ಈಗ ಮ್ಯಾನೇಜರು ಅವರು ಇವರು ಬರ್ತಾರಲ್ಲ ಸರ್, ಅವ್ರು ಅಂತ ಸರ್
ಇಲ್ಲ, ಸಂಘ ಯಾರ್ದು ಸರ್ ಇದು?
ಅವರೇ ಅವ್ರದ್ದೇನೆ.
ಮತ್ತೆ ವೀರೇಂದ್ರ ಹೆಗ್ಗಡೆ ಅವ್ರು ದುಡ್ಡು ಕೊಟ್ಬಿಟ್ಟು ಇನ್ನೊಬ್ರ ಹತ್ರ ಸೈನ್ ಹಾಕ್ಸ್ಕೊಳಕ್ಕಾಯ್ತದಾ?
ಹ್ಞೂ ಆಗಲ್ಲ.
ಅಥವಾ ಬ್ಯಾಂಕ್ ಅವ್ರು ದುಡ್ಡು ಕೊಟ್ಬಿಟ್ಟು ಬ್ಯಾಂಕ್ನವ್ರ ಸೈನ್ ನೀವೇ ಮಾಡ್ಬಿಡ್ತೀರಾ?
ಹ್ಞೂ
ಮತ್ತೆ ಅದು ಇದಲ್ವಾ, ಮೋಸ ಹೋದ್ರೆ ಯಾರು ಸರ್? ಕಂಪ್ನಿ ತಾನೇ ಇಟ್ಕೋಬೇಕಾಗಿರೋದು ನಾವು.
ಹ್ಞೂ ಸರಿ ಸರಿ, ಈಗ ಅವ್ರಿಗೆ ಫೋನ್ ಮಾಡ್ತೀನಿ. ನಮ್ಮ ಪದ್ಮಮ್ಮ ಅಂತ ಇದ್ದಾರೆ, ಅವ್ರಿಗೆ ಫೋನ್ ಮಾಡಿ ನಮಗೆ ಅದು ರೈಟ್.
ಅವ್ರು ಏನು ಬೇಕಾದ್ರೂ ಸುಳ್ಳು ಹೇಳ್ತಾರೆ ಸರ್, ಒಂದಕ್ಕೆ ಹತ್ತು ಸುಳ್ಳು ಹೇಳಿ ನಿಮ್ಮನ್ನ ಯಾಮಾರಿಸ್ತಾರೆ. ಈ ಸಂಘದವ್ರದ್ದು ಕಥೆನೇ ಹಂಗೆ. ಯಾವತ್ತೂ ಲೀಗಲಾಗಿ ಬಂದಿಲ್ಲ ಅವರು, ಯಾವತ್ತೂ ಯೂನಿಫಾರ್ಮೆಟಿಕ್ ಆಗಿ ಬಂದಿಲ್ಲ ಅವರು, ಯಾವತ್ತೂ ಜನಗಳಿಗೆ ನೆಮ್ಮದಿಯಾಗಿ ಬಿಟ್ಟಿಲ್ಲ ಅವರು.
ಹ್ಞೂ ಹ್ಞೂ ಹೌದು ಹೌದು.
ಹೋಗ್ಲಿ, ನೀವು ಇಷ್ಟೆಲ್ಲ ಸಾಲ ತಗೊಂಡಿದ್ದೀರಲ್ಲ, ಯಾಕೆ ಬಿಡ್ತಾ ಇದ್ದೀರಾ?
ಹ್ಞೂ
ಯಾಕೆ ಸಾಲ ಬೇಡವಾ?
ಬೇಡ ಸರ್, ನಮ್ಮ ಸಾಲ
ಯಾಕೆ
ಬೇಡ ಸರ್, ನಮಗೆ ಸಾಕು ಸದ್ಯಕ್ಕೆ. ಅದು ವಾರ ವಾರ ಕಟ್ಟೋದು, ವಾರ ವಾರ ನಮ್ಮ ಕೈಲಿ ಕಟ್ಟೋಕ್ಕಾಗಲ್ಲ.
ಸಾಕು. ನೋಡಿದ್ರಾ, ನೀವು ದುಡ್ದಿದ್ದ ದುಡ್ಡೆಲ್ಲ, ಹಾಂ, ನೀವು ಇವತ್ತು ದುಡಿತಿದ್ದಂಗೆ ಎಲ್ಲ ಕಟ್ಬಿಡ್ಬೇಕು.
ವಾರದ ಬಡ್ಡಿ ಅದು ಸುಮ್ಮನೆ ಏನಕ್ಕೆ? ಹ್ಞೂ
ನೀವೆಲ್ಲಿ ಉಳಿಸೋದು ಮತ್ತೆ? ಬಂದು ಬಂದು ಬಂದಂಗೆಲ್ಲ ಕೊಟ್ಬಿಟ್ರೆ ಅಟ್ಲೀಸ್ಟ್ ಒಂದು ತಿಂಗಳಾರು ಗ್ಯಾಪ್ ಇದ್ದರೆ ಆ ದುಡ್ಡೇನೋ ರೊಟೇಟ್ ಮಾಡಿ ಏನೋ ಮಾಡಿ ಬ್ಯಾಂಕಲ್ಲಿ ಇಟ್ಟು ಅದನ್ನ ಏನೋ ಏನೋ ಮಾಡ್ಬೋದು ಅದನ್ನು.
ಹ್ಞೂ ಹ್ಞೂ ಹ್ಞೂ
ವಾರ ವಾರ ಕಣ್ಣು ಮುಚ್ಚಿ ಕಣ್ಣು ವಾರ ವಾರ ಬರುತ್ತಲ್ಲ, ಅಂದರೆ ನಿಮ್ಮ ದುಡ್ಡು ಎಲ್ಲೂ ಕೂಡ ಮಿಕ್ಕಬಾರದು, ಎಲ್ಲೂ ನೀವು ಸೇವ್ ಮಾಡಬಾರ್ದು, ಅವ್ರ ಗುಲಾಮರಾಗೆ ಬದುಕ್ಬಿಡ್ಬೇಕು ನೀವು.
ಹ್ಞೂ ಹ್ಞೂ
ಹ್ಞೂ ಕಚಡಗಳು ಮಾತಾಡ್ತಾರಲ್ಲ, ನಿಮ್ಮ ತಗೊಳಕ್ ಯೋಗ್ಯತೆ ಇರಲಿಲ್ವಾ, ತನ್ ತಿಂದ್ಬಿಟ್ಟೆಲ್ಲ ಕಟ್ಟು ಅಂತ, ಇದೆಲ್ಲ ಸಮಸ್ಯೆ ಹೇಳಿದ್ರೆ
ಈಗಲ್ಲ, ಈಗ ಹೋಗ್ಲಿ ಹಂಗೆ ಮಾತಾಡೋದು. ಈಗ ನಾವು ಈಗ ತಗೊಂಡಿದ್ವಿ, ನಾವು ಉಳಿತಾಯ ನಾವೆಲ್ಲ ತೀರ್ಸಾಕಿದ್ವಲ್ಲ, ಈಗ ಅವರು ಕೂಡ ಕೇಳಬೇಕು ಇರೋದಿಲ್ಲ ವಾಪಸ್ಸು.
ಹಾಂ ಯೋಗ್ಯತೆ ಬೇಡವಾ? ಅದನ್ನ ಕೇಳಲ್ಲ.
ಈಗ ಅವ್ರಿಗೆ ಬೇಡವಾ?
ಅದಕ್ಕೆ ಕೇಳೋಕ್ಕೆ ಐವತ್ತು ಜನ ಲೋಫರ್ಸ್ಗಳು ಬರ್ತಾರೆ. ಅದು ನಿಮ್ಮಂಥವ್ರಿಗೆ ನಿಂತ್ಕೊಳ್ಳೋಕೆ ನಾಲ್ಕು ಜನ ಒಳ್ಳೆಯವ್ರು ಬರಲ್ಲ ನೋಡಿ ಬೇಕಾರೆ.
ಹ್ಞೂ ಹ್ಞೂ ಸರ್, ಯಾರು ಬೇಡ, ನನ್ನ ಉಳಿತಾಯಕ್ಕೆ ನಾನೇ ಓಡಾಡ್ತೀನಿ, ಯಾರು ಬೇಕಾಗಿಲ್ಲ ನನಗೆ.
ಈಗ ನಿಮ್ಮ <laughs> ಅಲ್ಲ ಹೇಳಿದ್ದು ನಿಮ್ಮ ಸಪೋರ್ಟ್ಗೆ. ಹ್ಞೂ
ನಾನು ಉಳಿತಾಯಕ್ಕೆ ನಾನು ಒಬ್ಬನೇ ಹೋರಾಡ್ತೀನಿ.
ಹಾಂ ಹಾಂ
ಯಾಕೆಂದರೆ ನನ್ನ ತಗೊಂಡಿದ್ದೀನಿ, ತೀರ್ಸಿದ್ದೀನಿ.
ಹ್ಞೂ ಹ್ಞೂ
ಅವ್ರಿಗೆ ನಾನು ಅವ್ರಂಗೆ ಮೋಸ ಮಾಡೋಕೆ ಹೋಗಲ್ಲ.
ಹಾಂ. ಈಗ ಅವರಲ್ಲಿ ಕಾನೂನು ಏನಿದೆ ಅದನ್ನು ಬರ್ಕೊಡಕ್ಕೆ ಹೇಳಿಪ್ಪ ಅದನ್ನೇ.
ಹ್ಞೂ ಹಾಂ, ಓಕೆ ಓಕೆ.
ಅವ್ರು ಬರ್ಕೊಡ್ಲಿಲ್ಲ ಅಂದ್ರೆ ನೀವು ವಿಡಿಯೋ ಮಾಡ್ಕೊಳ್ಳೋದು ದಯವಿಟ್ಟು ಇದು ಮಾಡು, ಸಾಕ್ಷಿ ಬೇಕು ಸರ್ ಇದಕ್ಕೆ.
ಹ್ಞೂ ಹಾಂ, ಓಕೆ ಸರ್.
ಹ್ಞೂ ಹ್ಞೂ ಓಕೆ. ನಿಮ್ಮ ತಾಯಿದು ನಿಮ್ದು ಎರಡು ಸೇರಿ ಇಂಟ್ರೆಸ್ಟ್ ಸಮೇತ ಎಷ್ಟು ಕೊಡ್ಬೇಕು ಅವರು, ಎಷ್ಟು ವರ್ಷ ಕಟ್ಟಿದ್ರಿ, ಇಷ್ಟು ವರ್ಷಕ್ಕೆ ಇಷ್ಟು ಸಾವಿರ ರೂಪಾಯಿ ಇದ್ದರೆ ಎಷ್ಟು ಪರ್ಸೆಂಟ್ ಬಡ್ಡಿ ಆಯಿತು, ಬಡ್ಡಿ ಸೇರಿಸ್ಕೊಡ್ತೀರಾ ಬಡ್ಡಿ ಇಲ್ಲದೆ ಕೊಡ್ತೀರಾ?
ಹ್ಞೂ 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 ಹ್ಞೂ
ಹಾಗೆ ಬಡ್ಡಿ ಸೇರಿಸ್ಕೊಟ್ರೆ ಓಕೆ, ಬಡ್ಡಿ ಇಲ್ಲದೆ ಆದರೆ ಕೊಟ್ಟರೆ ಇಷ್ಟು ವರ್ಷ ನೀವು ಕಟ್ಕೊಂಬಂದಲ್ಲ ಲಕ್ಷಾಂತರ ಜನ, ಇದೆಲ್ಲ ಬಡ್ಡಿ ಸೇರಿಸಿ ಎಷ್ಟಾಯಿತು?
ಹ್ಞೂ ಹ್ಞೂ
ಆ ಬಡ್ಡಿ ದುಡ್ಡಲ್ಲಿ ಯಾರ್ಯಾರಿಗೆ ಲೂಟಿ ಒಂದಷ್ಟು ಕೊಟ್ಟು ನಿಮ್ಗಳನ್ನ ಮಟ್ಟ ಹಾಕಕ್ಕೆ ರೆಡಿ ಆಗ್ತಾರೆ
ಹ್ಞೂ ಹೌದು ಹೌದು.
ಅಲ್ವಾ? ಹ್ಞೂ ಪ್ರಶ್ನೆ ಮಾಡಿ ಸರ್, ಪ್ರಶ್ನೆ ಮಾಡಿ, ಏನಿಲ್ಲ, ಲೆಟ್ರಲ್ಲಿ ಲೆಟ್ರಲ್ಲಿ ಕೊಡಿ.
ಹ್ಞೂ ಓಕೆ ಓಕೆ.
ಕೊಡಲ್ಲ ಅಂದರೆ ಕೊಡಲ್ಲ ಅಂದರೆ ಬರ್ಕೊಡ್ಲಿ ಅವರು.
ಹ್ಞೂ
ಇದು ವೀರೇಂದ್ರ ಹೆಗ್ಗಡೆ ಇದು ಕೊಡಲ್ಲ, ನಾನು ಸಾಲ ಕೊಟ್ಟೋದು ನಾನೇ ಬರ್ಕೊಡ್ತೀನಿ ಅಂತ ಅವ್ರು ಅದನ್ನೇ ಕೊಡಲಿ.
ಹ್ಞೂ
ಅಲ್ಲಿ ವೀರೇಂದ್ರ ಹೆಗ್ಗಡೆ ಸೈನ್ ಹಾಕ್ ಹೆಸರು ಹಾಕ್ಬೇಕಲ್ಲಿ, ಇದು ವೀರೇಂದ್ರ ಹೆಗ್ಗಡೆ ಅವರ ಸಂಘ, ಈ ಹಣದಲ್ಲಿ ನಾನು ಕೊಟ್ಟಿಲ್ಲ ಅಥವಾ ಇದು ನನ್ನ ಸಂಘ, ಏನಾದರೂ ಅಲ್ಲ ಅವ್ರು ಬರ್ಕೊಡ್ಲಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ನಾನು ಹೇಳ್ತೀನಿ ಸರ್, ನಾನು ಕಳಿಸಿ, ನಾನು ಏನು ಮಾಡ್ಬೇಕು ಹೇಳ್ತೀನಿ.
ಹಾಂ, ಓಕೆ ಸರ್, ನಿಮ್ಗೆ ಫೋನ್ ಮಾಡ್ತೀನಿ ಸರ್.
ಹ್ಞೂ ಖಂಡಿತ ಮಾಡಿ ಸರ್.
ಈ ನಂಬರ್ ನನ್ನ ನಂಬರ್ ಸೇವ್ ಮಾಡಿ, ಗಿರೀಶ್ ಅಂತ. ಹಾಂ
ನಿಮ್ಮ ಕಡೆ ಎಲ್ಲ ಸುಮಾರು ಜನ ಕಟ್ಟೋದು ಬಿಟ್ಟಿದ್ದಾರಾ?
ಹಾಂ ಸರ್, ನಮ್ಮ ಸಂಘದಲ್ಲಿ ಕಟ್ಟೇ ಇಲ್ಲ ಸುಮಾರು ಒಂದು ನಾಲ್ಕೈದು ತಿಂಗಳಾಯ್ತು, ಯಾರೂ ಕಟ್ಟಿಲ್ಲ ಅವರು. ಅವರು ಮೂರು ಲಕ್ಷ ಎರಡು ಲಕ್ಷ ಸಾಲ ತಗೊಂಡಿದ್ದಾರೆ, ರಿಟರ್ನ್ ಕಟ್ಟಿ.
ಹ್ಞೂ ಹ್ಞೂ ಆರಾಮಾಗಿದ್ದಾರೆ.
ಹ್ಞೂ
ಹ್ಞೂ ಆಯಿತು ಸರ್, ನಿಮ್ದು ಕೇಳಿ ಅಲ್ಲಿ ರೈಟಿಂಗಲ್ಲಿ ತೊಗೊಳ್ಳಿ, ಯಾವುದಿದೆ ನನಗೊಂದು ಫೋನ್ ಮಾಡಿ. ಹ್ಞೂ ಕಂಪ್ಲೇಂಟ್ ಗಿಂಪ್ಲೇಂಟ್ ಅಂತ ಅವರು ಹೋಗೋಕ್ಕೂ ಸಾಧ್ಯ ಇಲ್ಲ, ಅವ್ರು ಹೋಗೋದು ಇಲ್ಲ, ಯಾಕಂದರೆ ಮೋಸಗಾರರು.
ಹಾಂ, ಓಕೆ. ಹಾಂ. ನಾನು ಅಲ್ಲ, ನಾನು ಹೋಗಲ್ಲ ಕಂಪ್ಲೇಂಟ್ ಗಿಂಪ್ಲೇಂಟ್ ನಾನು ಹೋಗಲ್ಲ. ಕಂಪ್ಲೇಂಟ್ ಅಂತ ತೀರ್ಮಾನ ಮಾಡ್ಕೊಂಡು ಅಂಥದ್ದು ಏನಾರ ನಮ್ಮದು ನಮ್ಮದು ಅವ್ರು ಬೇಕಾದ್ರೆ ಹೋಗಲಿ.
ಅವ್ರು ಹೋಗಲಿ, ಅವ್ರು ಹೋಗಲಿ, ಅವ್ರಿಗಲ್ವ ಮೋಸ ಆಗಿರೋದು, ನೀವು ನೀವು ಮೋಸ ಮಾಡೋದು, ಅವ್ರು ಹೋಗಲಿ ಹಂಗಾರೆ ಅಲ್ವಾ?
ಹ್ಞೂ
ನಮಗೆ ಲೆಟರ್ ಬರ್ದು ಕೊಡಲಿ.
ಹಾಂ.
ಹ್ಞೂ ಸರಿ ಸರ್, ತಮ್ಮ ಹೆಸರು?
ಗಿರೀಶ್ ಅಂತ ಸರ್.
ಯಾವ ಸಂಘ ಇದು? ಧರ್ಮಸ್ಥಳದ ಒಂದು ಸಂಘ ಬರುತ್ತಲ್ಲ.
ಜ್ಞಾನಸಿರಿ.
ಹ್ಞೂ
ಹ್ಞೂ, ಜ್ಞಾನಸಿರಿ ಏನೋ ಬರುತ್ತೆ.
ದಾರ ಸರ್, ಇರಲಿ ಸರ್. ಹಾಂ, ಯಾವುದಾದ್ರೂ ನನಗೊಂದು ಕಾಲ್ ಮಾಡಿ.
ಓಕೆ.